ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪುರವರು ಸಾಹಿತ್ಯ ಲೋಕದಲ್ಲಿ ಕತೆ ಕಾದಂಬರಿಗಳ ಮಳೆ ಸುರಿಸಿದವರು. ಆ ವಿಶ್ವಮಾನವನನ್ನು ಜಗತ್ತಿಗೆ ಕೊಟ್ಟದ್ದು ಕುಪ್ಪಳ್ಳಿ ಎಂಬ ಊರು. ಇಲ್ಲಿಗೆ ನಾನು ಹೆಜ್ಜೆ ಇಡುತ್ತಿರುವುದು ಇದೇ ಮೊದಲು ಹಾಗೂ ಇದು ನನ್ನ ಎಷ್ಟೋ ದಿನಗಳ ಕನಸಾಗಿತ್ತು. ಈ ಅಡವಿ ಅಂಚಲ್ಲಿ ಅರಮನೆಯಂತಿರೋ ಈ ಮನೆಯನ್ನು ಕಣ್ತುಂಬಿಕೊಳ್ಳೋದೇ ಒಂದು ಅದ್ಭುತ ಅನುಭವವಾಗಿತ್ತು. ಈ ಮೂರಂತಸ್ತಿನ ತೊಟ್ಟಿ ಮನೆಯ ಮೂಲೆ ಮೂಲೆಗಳಲ್ಲೂ ಕುವೆಂಪುರವರು ಬಳಸಿದ ವಸ್ತುಗಳು, ಬರೆದ ಪುಸ್ತಕಗಳು, ಅವರಿಗೆ ಸಂದ ಪ್ರಶಸ್ತಿಗಳೆಲ್ಲವನ್ನು ಕಂಡು ಅವರು ನಡೆಸಿದ ಜೀವನ ನನ್ನ ಕಣ್ಣ ಮುಂದೆ ಬಂದಂತಾಯಿತು. ಈ ಮನೆಯ ಒಳ ಹೊಕ್ಕರೆ ಸಮಯ ಸರಿಯೋದೇ ಗೊತ್ತಾಗೋಲ್ಲ, ಹೊರಬರೋಕು ಮನಸ್ಸಾಗೋಲ್ಲ. ಮನೆಯ ಸುತ್ತಾಟದಲ್ಲೇ ನನಗೆ ನೆನಪಾದದ್ದು ಆ ದಟ್ಟ ಕಾಡಿನ ಮಧ್ಯದಲ್ಲಿರುವ ಕವಿಯ ನೆಚ್ಚಿನ ತಾಣ ಕವಿಶೈಲ. ಇಲ್ಲಿನ ಸೌಂದರ್ಯವನ್ನು ನನ್ನಂತಹ ಜನಸಾಮಾನ್ಯರಿಂದ ವರ್ಣಿಸಲು ಅಸಾಧ್ಯ. ಇವೆಲ್ಲವನ್ನು ನೋಡುತ್ತಾ ನನ್ನ ಹೆಜ್ಜೆ ಸರಿದದ್ದು ಆ ಕಾಡಿನ ಕವಿ ಚಿರನಿದ್ರೆಗೆ ಜಾರಿದ ಸಮಾಧಿಯೆಡೆಗೆ. ಅವರು ಧ್ಯಾನಿಸಿದ, ನಡೆದಾಡಿದ, ಕೂತು ಬರೆದ, ಅವರ ಪ್ರಕೃತಿಯ ವರ್ಣನೆಗೆ ಪ್ರೇರೇಪಿಸಿದ ಜಾಗಗಳ ಕಡೆಗೆಲ್ಲ ಕಣ್ಣು ಹಾಯಿಸುತ್ತಾ ಯುವ ಸಮುದಾಯವನ್ನು ತನ್ನ ಅಕ್ಷರಗಳ ಮೂಲಕ ಸೆಳೆದ ಕಾಡಿನ ಸಂತ ಪೂರ್ಣಚಂದ್ರ ತೇಜಸ್ವಿರವರ ಸ್ಮಾರಕದ ಕಡೆಗೆ ಬಂದೆವು. ಈ ಸ್ಮಾರಕ ಅವರ ಬದುಕಿನಷ್ಟೇ ಸರಳವಾಗಿತ್ತು. ಹೆಚ್ಚೇನು ಹೇಳಲಿ ಹೊಗಳಲಿ ಈ ಊರಿನ ಬಗ್ಗೆ. ಕವಿಯ ಕಾವ್ಯಗಳ ಪ್ರತಿ ಸಾಲಿನಲ್ಲೂ ಇಲ್ಲಿಯ ಪ್ರಕೃತಿಯ ಶ್ರೀಮಂತಿಕೆಯ ಹೊಗಳಿಕೆ ಅಡಗಿದೆ. ಹೀಗೆ ಇಲ್ಲಿಂದ ಮುಂದುವರೆದು ನಾವು ಒಂಬತ್ತನೆಯ ಶತಮಾನದಲ್ಲಿ ವೆಂಕಟಪ್ಪ ನಾಯಕರು ನಿರ್ಮಿಸಿದ ಕವಲೆದುರ್ಗ ಕೋಟೆಯ ಕಡೆಗೆ ನಡೆದೆವು. ಇಲ್ಲಿ ಸುಮಾರು ಮೂರು ಕಿಲೋಮೀಟರ್ ಬೆಟ್ಟವನ್ನು ಹತ್ತಿದ ನಂತರ ಆಕಾಶವೇ ನಮ್ಮ ಕೈಗೆಟಕುತ್ತದೆ ಎಂದೆನಿಸುವ ಸ್ಥಳವದು. ಇದರ ಸೌಂದರ್ಯವನ್ನು ನೋಡುವುದರೊಳಗೆ ಸಂಜೆಯಾಗಿತ್ತು. ಅಲ್ಲಿಂದ ನಾವು ಆಗುಂಬೆಯ ಸನ್ಸೆಟ್ ವ್ಯೂ ಪಾಯಿಂಟ್ನಲ್ಲಿ ಸೂರ್ಯಾಸ್ತವಾಗುವುದನ್ನು ಕಣ್ತುಂಬಿಕೊಂಡು ಮನೆಯ ಕಡೆಗೆ ಹೊರಟೆವು. ಧನ್ಯವಾದಗಳು.